ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಪ್ರಕೃತಿ ವಿಕೋಪ ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಭೀಕರ ಪ್ರವಾಹ, ಗುಡ್ಡ ಕುಸಿತಕ್ಕೆ ಎರಡು ಮೂರು ಗ್ರಾಮಗಳೇ ಕೊಚ್ಚಿ ಹೋಗಿದೆ. ದುರಂತದಲ್ಲಿ ಮುನ್ನೂರೈವತ್ತಕ್ಕೂ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಅವಶೇಷಗಳಡಿ ಸಿಲುಕಿದವರಿಗಾಗಿ ಕಾರ್ಯಾಚರಣೆ ಮುಂದುವರಿದಿದೆ. ಬದುಕುಳಿದವರಿಗೆ ಕಾಳಜಿ ಕೇಂದ್ರಗಳಲ್ಲಿ ಆಶ್ರಯ ಕಲ್ಪಿಸಲಾಗಿದೆ. ಈ ಮಧ್ಯೆ ಇಡೀ ದೇಶವೇ ವಯನಾಡಿನ ಸಹಾಯಕ್ಕೆ ಧಾವಿಸಿದೆ. ಕೊಡಗಿನವರ ಮನಸ್ಸು ವಯನಾಡಿಗಾಗಿ ಮಿಡಿದಿದ್ದು, ಸಾಕಷ್ಟು ಮಂದಿ ಸಹಾಯ ಹಸ್ತ ಚಾಚಿದ್ದಾರೆ. ಮಡಿಕೇರಿ ತಾಲೂಕಿನ ಕೆನಿಡುಗಣೆ ಗ್ರಾಮ ಪಂಚಾಯಿತಿ ಸದಸ್ಯ, ಕಾಂಗ್ರೆಸ್ ಮುಖಂಡ ಜಾನ್ಸನ್ ಪಿಂಟೊ ವಯನಾಡು ಸಂತ್ರಸ್ತರ ನೆರವಿಗೆ ನಿಂತಿದ್ದಾರೆ. ಬಟ್ಟೆ, ಚಪ್ಪಲಿ ಸೇರಿದಂತೆ ಅಗತ್ಯ ವಸ್ತುಗಳನ್ನು ಹೊತ್ತು ವಯನಾಡಿಗೆ ಧಾವಿಸಿದ ಅವರು ಕಾಳಜಿ ಕೇಂದ್ರಗಳಲ್ಲಿದ್ದ ಸಂತ್ರಸ್ತರಿಗೆ ನೆರವು ನೀಡಿದ್ದಾರೆ. ತಮ್ಮ ಸ್ವಂತ ಖರ್ಚಿನಲ್ಲಿ ಸಂತ್ರಸ್ತರಿಗೆ ಸಹಾಯ ಮಾಡಿದ್ದಾರೆ.
ಕೊಡಗು ಜಿಲ್ಲೆಯಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಒಂದು ಪ್ರವಾಹ ಆಗಿತ್ತು, ಒಂದು ಬಿ ನಾವೇನೋ ಅದನ್ನೇ ಒಂದು ಭೀಕರ ಅಂತ ತಿಳ್ಕೊಂಡಿದ್ದೋ. ಆದರೆ ಇಲ್ಲಿ ಬಂದು ನಾವು ವೀಕ್ಷಣೆ ಮಾಡಿದ ಸಮಯದಲ್ಲಿ ಸುಮಾರು ಮೂರು ಗ್ರಾಮಗಳ ಸುಮಾರು ಸಾವಿರದ ಐನೂರಕ್ಕಿಂತ ಹೆಚ್ಚಿನ ಜನರು ಇಲ್ಲಿ ಕಾಣೆಯಾಗಿದ್ದಾರೆ ಅಂತ ಒಂದು ಇದಿದೆ. ಈಗಾಗಲೇ ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚಿನ ಶವಗಳು ಸಿಕ್ಕಿರುವುದು ನಮ್ಮ ಗಮನಕ್ಕೆ ಬಂದಿದೆ. ಅದೇ ರೀತಿ ಇಲ್ಲಿ ಕೊಡಗಿನಲ್ಲಿ ಆಗಿದ್ದನ್ನು ಇಲ್ಲಿಗೆ ಹೋಲಿಸಿದರೆ ಇಲ್ಲಿ ಒಂದು ಬೃಹತ್ ರೀತಿಯಲ್ಲಿ ಬೆಟ್ಟಗಳು ಒಂದಕ್ಕೊಂದು ಅಪ್ಪಳಿಸಿ ನಾವೀಗ ಈ ಒಂದು ಸೂಚ್ ಸೂಚ್ ಸೂಚಿ ಸೂಚಿ ಸೂಚಿಪರೆ ಅಂತ ಹೇಳುವಂಥ ಒಂದು ಫಾಲ್ಸ್ ಹತ್ರ ಕೂಡ ಹೋಗಿದ್ದು. ಆ ಅಲ್ಲಿ ಒಂದು ನೋಡ್ಬೋದು, ವಾಹನಗಳು ಇರ್ಬೋದು, ಬೇರೆ ಬೇರೆ ಥಿಂಗ್ಸ್ಗಳು ಬಂದು ಆ ಫಾಲ್ಸಿಂದ ಕೆಳಗಡೆ ಬಿದ್ದು ಧುಮುಕಿ ಮುಂದಕ್ಕೆ ಹೋಗಿರೋದು. ಇಲ್ಲಿ ನಮ್ಮ ಸ್ಥಳೀಯರ ಒಂದು ಗಮನಕ್ಕೆ ಒಂದು ಮಾತಾಡಿಸಿದಾಗ ಸುಮಾರು ಕ್ಯಾಲಿಕಟ್ಗೆ ಈ ಒಂದು ನದಿ ಹರಿದು ಹೋಗುತ್ತೆ. ಆ ಸಮೀಪದಲ್ಲಿ ಕೂಡ ಸುಮಾರು ಇಲ್ಲಿಂದ ನೂರು ಕಿಲೋಮೀಟರ್ಗಿಂತ ಹೆಚ್ಚಿನ ದೂರದಲ್ಲಿ ಕೂಡ ಬಾಡಿಗಳು ಸಿಕ್ಕಿದೆ ಅಂತ ಒಂದು ಮಾಹಿತಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಬೆಳಿಗ್ಗೆಯಿಂದ ಈ ಭಾಗದಲ್ಲಿ ಹೆಲಿಕಾಪ್ಟರ್ಗಳಲ್ಲಿ ಮಂತ್ರಿಗಳು ಅಥವಾ ಸೇನಾ ಅಧಿಕಾರಿಗಳು ಸಂಚರಿಸ್ತಾ ಒಂದು ಪರಿಶೀಲನೆ ಮಾಡುತ್ತಿರುವುದು ಭಾಳಷ್ಟು ಗಮನಕ್ಕೆ ಬರ್ತಾ ಇದೆ. ಭಾಳಷ್ಟು ಜನರು ಇಲ್ಲಿ ಇದರ ಟಾಸ್ಕ್ ಫೋರ್ಸ್, ಅದೇ ರೀತಿ ಇಲ್ಲಿರುವಂಥ ಬಾಡಿಗಳನ್ನ ಹುಡುಕಲಿಕ್ಕೆ ಭಾಳಷ್ಟು ಜನ ಶ್ರಮ ಪಡುವುದು ನಮ್ಮ ಗಮನಕ್ಕೆ ಬಂತು. ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮ ಮಕ್ಕಂದೂರಿನ ಸಮೀಪದಲ್ಲಿ ಉದಯಗಿರಿಯಲ್ಲಿ ಆದಂಥ ಒಂದು ಲ್ಯಾಂಡ್ ಸ್ಲೈಡ್ ಆದಾಗ ಸುಮಾರು ಒಂದು ಅರುವತ್ತು ಜನರ ತಂಡವನ್ನು ನಾವು ಅಲ್ಲಿ ಒಂದು ಕಾಳಜಿ ಕೇಂದ್ರ ಓಪನ್ ಮಾಡಿ ಅದನ್ನು ಮಾಡಿದ್ದು. ಅದೇ ರೀತಿ ಇಲ್ಲಿ ಏನಾದರೂ ಒಂದು ಸಹಾಯ ಮಾಡಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇಂದು ಬೆಳಗ್ಗೆ ಹೊರಟು ಬಂದು ಇಲ್ಲಿ ಪರಿಶೀಲನೆ ಮಾಡಿಸಿ ಈಗ ಈಗ ಈಗಾಗಲೇ ನಾವು ತಂದಂಥ ವಸ್ತುಗಳನ್ನು ಕಾಳಜಿ ಕೇಂದ್ರಕ್ಕೆ ಒಪ್ಪಿಸ್ತಾ ಇದ್ದೀವಿ.
ಕೊಡಗಿನಲ್ಲಿ ಪ್ರಕೃತಿ ವಿಕೋಪ ಸಂಭವಿಸಿದ್ದಾಗಲೂ ಜಾನ್ಸನ್ ಪಿಂಟೊ ಮಾನವೀಯತೆ ಮೆರೆದಿದ್ದರು. ಮಕ್ಕಂದೂರು ಬಳಿಯ ಉದಯಗಿರಿಯಲ್ಲಿ ಭೂಕುಸಿತ ಉಂಟಾದಾಗ ತಮ್ಮದೇ ತಂಡವನ್ನು ಕಟ್ಟಿಕೊಂಡು ಸಂತ್ರಸ್ತರ ನೆರವಿಗೆ ಧಾವಿಸಿದ್ದರು.